ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಭಾಶ್ರೀ. ನೀವು ನೋಡ್ತಾ ಇದ್ದೀರಾ Vismayaloka ಚಾನೆಲ್. ಈ ದಿನ ನಾವು ಯಾವ ರೀತಿ ಓರ್ವ ಮಹಿಳೆ ತನ್ನ ಪುಟ್ಟ ಕಂದಮ್ಮನನ್ನು ಅತ್ಯಾಚಾರ ಮಾಡಿಕೊಂಡ ಕಿರಾತಕನೊಬ್ಬನಿಗೆ ನ್ಯಾಯಾಧೀಶರ ಸಮ್ಮುಖದಲ್ಲಿಯೇ ಕಿಕ್ಕಿರಿದ ನ್ಯಾಯಾಲಯದಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು ತಾನೇ ಶಿಕ್ಷೆ ಜಾರಿ ಮಾಡಿದ್ದಾಳೆ ಎಂಬ ಬಗ್ಗೆ ನೋಡಿಕೊಂಡು ಬರೋಣ. ಈ ಕತೆ ತುಂಬ ರೋಚಕವಾಗಿದೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಪ್ಪು ಕೋಟ್ ಧರಿಸಿದ ಓರ್ವ ಮಹಿಳೆ ಕೋರ್ಟ್ ಪ್ರವೇಶಿಸುತ್ತಾಳೆ. ಒಳಗಡೆ ಒಂದು ಮರ್ಡರ್ ಕೇಸ್ನ ವಿಚಾರಣೆ ನಡೆಯುವುದರಲ್ಲಿತ್ತು. ಆರೋಪಿ ಕಟಕಟೆಯಲ್ಲಿ ನಿಂತಿದ್ದ. ಜಡ್ಜ್ ಸಾಹೇಬರು ತಮ್ಮ ಕುರ್ಚಿಯಲ್ಲಿ ಆಸೀನರಾದರು. ವಕೀಲರು ಎಲ್ಲ ತಯಾರಿಗಳನ್ನು ನಡೆಸಿ ವಾದವಿವಾದಗಳಿಗೆ ಸನ್ನದ್ಧರಾಗಿ ನಿಂತಿದ್ದರು. ಏಕಾಏಕಿಯಾಗಿ ತುಂಬಿದ ನ್ಯಾಯಾಲಯದಲ್ಲಿ ಗುಂಡಿನ ಸದ್ದು ಮಾರ್ದನಿಸುತ್ತದೆ. ಪಿಸ್ತೂಲ್ ಒಂದರಿಂದ ಹೊರಟ ಗುಂಡು ನೇರವಾಗಿ ಕಟಕಟೆಯಲ್ಲಿ ನಿಂತಿದ್ದ ಆರೋಪಿಯ ಎದೆಯನ್ನು ಸೀಳಿತ್ತು. ಆತ ಅಲ್ಲಿಯೇ ಕುಸಿದು ಬಿದ್ದ. ಎಲ್ಲರ ದೃಷ್ಟಿ ಗುಂಡಿನ ಶಬ್ದ ಬಂದಂತ ತಿರುಗಿತು. ಆಗ ತಾನೇ ಕೋರ್ಟ್ ಪ್ರವೇಶಿಸಿದ ಆ ಕರಿಕೋಟ್ ಧರಿಸಿದ ಮಹಿಳೆಯ ಕೈಯಲ್ಲಿದ್ದ ಪಿಸ್ತೂಲ್ ಇನ್ನೂ ಹೊಗೆಯುಗುಳುತ್ತಿತ್ತು. ಆಕೆ ನಿಧಾನವಾಗಿ ತನ್ನ ಕೈಯನ್ನು ಕೆಳಗೆ ಹಾಕಿದಳು ಮತ್ತು ಶಾಂತವಾಗಿ ನಿಂತುಕೊಂಡಳು. ಆ ಕ್ಷಣ ಪೊಲೀಸರು ಆಕೆಯನ್ನು ಸುತ್ತುವರಿದರು. ಆಕೆ ಯಾವುದೇ ಪ್ರತಿರೋಧ ತೋರದೆ ಯಾವ ರೀತಿ ಶಾಂತವಾಗಿ ನಿಂತಿದ್ದಳು ಎಂದುಕೊಂಡರೆ ಆಕೆಯ ಮುಖದಲ್ಲಿ ಆ ಅಪರಾಧಿಗೆ ಶಿಕ್ಷೆ ವಿಧಿಸಿದ ಸಮಾಧಾನ ಗೋಚರಿಸುತ್ತಾ ಇತ್ತು. ನಮ್ಮ ಇಂದಿನ ಈ ಕಥೆಯ ಹೀರೋ ಒಬ್ಬಳು ಹೆಣ್ಣು ಮಗಳು. ಆಕೆಯ ಹೆಸರೇ Marianne Bachmeier. ವೆಸ್ಟ್ ಜರ್ಮನಿಯಲ್ಲಿ ವಾಸವಾಗಿದ್ದ ಈ ಮಹಿಳೆಯ ಜೀವನವೇ ಒಂದು ರೋಚಕ. ಬಡತನದಲ್ಲಿಯೇ ಬಾಲ್ಯ ಕಳೆಯಿತು. ತಂದೆ ಕುಡಿದು ಬಂದು ಹೊಡೆಯುತ್ತಿದ್ದ. ತನ್ನ ಹದಿನಾರನೇ ವಯಸ್ಸಿನಲ್ಲಿಯೇ ಈಕೆ ಗರ್ಭಿಣಿಯಾದಳು. ಎರಡು ಮಕ್ಕಳು ಕೂಡ ಆದವು. ಮಕ್ಕಳ ಲಾಲನೆ ಪಾಲನೆಗೆ ಆಕೆಯ ಬಳಿ ಹಣವಿರಲಿಲ್ಲ. ಹಣ ಗಳಿಸುವ ವಯಸ್ಸು ಕೂಡ ಅವಳದಾಗಿರಲಿಲ್ಲ. ಸೊ ಮಕ್ಕಳನ್ನು ಅನಾಥಾಶ್ರಮಕ್ಕೆ ಬಿಡುವಂತಾಯಿತು. ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಆಕೆಗೆ ಓರ್ವ ಯುವಕನ ಪರಿಚಯವಾಯಿತು. ಆತ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದ. ಮ್ಯಾರಿಯನ್ ಕೂಡ ಅಲ್ಲಿಯೇ ಕೆಲಸ ಮಾಡುತ್ತಿದ್ದಳು. ಪರಿಚಯ ಪ್ರೇಮಕ್ಕೆ ತಿರುಗಿತು, ಮದುವೆಯಲ್ಲಿ ಮುಂದೆ ಸಾಗಿತು. ಕೆಲವು ಸಮಯದ ನಂತರ ಅವರಿಬ್ಬರಿಗೂ ಒಂದು ಹೆಣ್ಣು ಮಗು ಜನನವಾಯಿತು. ಆ ಮಗುವಿಗೆ ಆನ್ನ ಅಂತ ಹೆಸರಿಟ್ಟರು. ಈಗಾಗಲೇ ಇಬ್ಬರು ಮಕ್ಕಳನ್ನು ತ್ಯಜಿಸಿದ್ದ ಮ್ಯಾರಿಯನ್ಗೆ ಆನ್ನ ಎಲ್ಲವೂ ಆಗಿದ್ದಳು. ಕಾಲಕ್ರಮೇಣ ತನ್ನ ಗಂಡನೊಂದಿಗೆ ಸರಿ ಹೋಗದೆ ವಿಚ್ಛೇದನ ಕೂಡ ಆಯಿತು. ಆದರೆ ಈ ಆನ್ನಳನ್ನು ತಾನೇ ಪ್ರೀತಿಯಿಂದ ಲಾಲನೆ ಪಾಲನೆ ಮಾಡುತ್ತಾ ಉದ್ಯೋಗವನ್ನು ಕೂಡ ಮುಂದುವರಿಸಿದಳು. ಎಷ್ಟೋ ಬಾರಿ ಮ್ಯಾರಿಯನ್ ಕೆಲಸಕ್ಕೆ ಹೋಗುತ್ತಿರುವ ಸಮಯ ಆನ್ನ ಒಬ್ಬಳೇ ಒಬ್ಬಂಟಿಯಾಗಿ ಮನೆಯಲ್ಲಿ ಇರಬೇಕಾದ ಪರಿಸ್ಥಿತಿ ಬರುತ್ತಿತ್ತು. ಹಲವು ಬಾರಿ ಮ್ಯಾರಿಯನ್ ರಾತ್ರಿ ಕೆಲಸ ಮಾಡಿ ಹಗಲಿಡೀ ನಿದ್ರಿಸುವಾಗಲೂ ಕೂಡ ಆನ್ನ ಒಂಟಿಯಾಗಿಯೇ ತನ್ನಷ್ಟಕ್ಕೆ ತಾನೇ ಆಡುತ್ತಿದ್ದಳು. ಅಂತೂ ಇಂತೂ ಪುಟ್ಟ ಆನ್ನಳಿಗೆ ಒಬ್ಬಂಟಿತನವೇ ಶಾಶ್ವತವಾಯಿತು. ಹೀಗಾಗಿ ತನ್ನ ಏಳನೇ ವಯಸ್ಸಿನಲ್ಲಿಯೇ ಆನ್ನ ತನ್ನ ಪ್ರಾಯಕ್ಕಿಂತ ಹೆಚ್ಚಿನ ಪರಿಪಕ್ವತೆಯನ್ನು ಹೊಂದಿದ್ದಳು.
ಅವಳಿಗೆ ಹಾಡುವುದು ಇಷ್ಟ, ಡ್ಯಾನ್ಸ್ ಮಾಡುವುದು ಇಷ್ಟ. ಹಗಲು ಹೊತ್ತು ತನ್ನ ನೆರೆಯ ಮಕ್ಕಳೊಡನೆ ಆಟವಾಡುತ್ತಿದ್ದಳು. ಯಾರೂ ಸಿಗದಾಗ ಅಲ್ಲಲ್ಲಿ ತಿರುಗಾಡುತ್ತಿದ್ದ ನಾಯಿ ಬೆಕ್ಕುಗಳೊಡನೆ ಆಡಿ ತನ್ನ ದಿನ ಕಳೆಯುತ್ತಿದ್ದಳು. ಮ್ಯಾರಿಯನ್ ಮತ್ತು ಆ್ಯನ್ನಾಳ ಜೀವನದಲ್ಲಿ ಹಣದ ಕೊರತೆ ಒಂದು ಬಿಟ್ಟರೆ ಬೇರೆ ಯಾವುದೇ ಕೊರತೆ ಇರಲಿಲ್ಲ. ದಿನಗಳು ಹೀಗೇ ಕಳೆಯುತ್ತಿರುವಾಗ ಅವರ ಜೀವನದಲ್ಲಿ ಒಂದು ದಿನ ವಿಧಿ ತನ್ನ ಕ್ರೂರ ಆಟವನ್ನು ಆಡಿತ್ತು. ಅವತ್ತು ಸಾವಿರದ ಒಂಬೈನೂರ ಎಂಬತ್ತನೇ ಇಸವಿ ಮೇ ಏಳನೇ ತಾರೀಕು ಆಗಿತ್ತು. ಏಳು ವರ್ಷದ ಪುಟ್ಟ ಆ್ಯನಾ ಆ ದಿನ ಸ್ಕೂಲ್ನಿಂದ ಮನೆಗೆ ಬಂದಳು. ಆ ದಿನ ಬೆಳಿಗ್ಗೆ ಆ್ಯನಾ ಸ್ಕೂಲ್ಗೆ ಹೋಗುವಾಗ ಯಾವುದೋ ವಿಚಾರದಲ್ಲಿ ತಾಯಿಯೊಂದಿಗೆ ಜಗಳ ಆಡಿದ್ದಳು. ಅದರಿಂದಾಗಿ ಸಂಜೆ ಮನೆಗೆ ಬರುವಾಗ ಕೂಡ ಆ್ಯನ್ನಾಳಿಗೆ ಅದೇ ದುಃಖದಲ್ಲಿದ್ದಳು. ಮ್ಯಾರಿಯನ್ ಇನ್ನೂ ಕೂಡ ಕೆಲಸದಿಂದ ತನ್ನ ಮನೆಗೆ ಬಂದಿರಲಿಲ್ಲ. ಆ್ಯನ್ನ ಫ್ರಿಜ್ಜಿನಿಂದ ಊಟ ತೆಗೆದುಕೊಂಡು ಬಿಸಿ ಮಾಡಿ ತಿಂದಳು. ಆನಂತರ ಎಂದಿನಂತೆ ಆಟವಾಡಲು ಮನೆಯಿಂದ ಹೊರಬಿದ್ದಳು. ಆದರೆ ಆ ದಿನ ಆಟ ಆಡಲಿಕ್ಕೆಂದು ಹೊರಟ ಆ್ಯನಾ ತಿರುಗಿ ಮನೆಗೆ ಬರಲೇ ಇಲ್ಲ. ರಾತ್ರಿ ತಾಯಿ ಮನೆಗೆ ಬಂದು ನೋಡಿದಾಗ ಆ್ಯನಾ ಮನೆಯಲ್ಲಿಲ್ಲ. ನೆರೆಕರೆಯವರಲ್ಲಿ ವಿಚಾರಿಸಿದಳು. ಆದರೆ ಆ್ಯನ್ನಾಳ ಸುಳಿವೇ ಸಿಗಲಿಲ್ಲ. ತಡ ರಾತ್ರಿವರೆಗೆ ಕಾದರೂ ಆ್ಯನಾ ಮನೆಗೆ ಬರದಿದ್ದಾಗ ಮ್ಯಾರಿಯನ್ ಪೊಲೀಸರ ಮೊರೆ ಹೋದಳು. ಪೊಲೀಸರು ಕೂಡ ಆ್ಯನ್ನಾಳನ್ನು ಹುಡುಕುವ ಪ್ರಯತ್ನ ಮಾಡಿದರು. ಆದರೂ ಕೂಡ ಆ್ಯನ್ನಾಳ ಸುಳಿವೇ ಸಿಗಲಿಲ್ಲ. ಸ್ವಲ್ಪ ಸಮಯದ ನಂತರ ಓರ್ವ ಆಗಂತುಕ ಪೊಲೀಸ್ ಸ್ಟೇಷನ್ಗೆ ಬಂದು ತನಗೆ ಆ್ಯನ್ನಾಳ ಬಗ್ಗೆ ಏನೋ ಹೇಳುವುದಿದೆ ಅಂದ. ಆ ಯುವಕನಿಗೆ ತನ್ನ ನೆರೆಮನೆಯಲ್ಲಿ ವಾಸಿಸುತ್ತಿದ್ದ ಓರ್ವ ಯುವಕನ ಬಗ್ಗೆ ಅನುಮಾನವಿತ್ತು. ಆತನ ಹೆಸರೇ ಕ್ಲಾಸ್ ಗ್ಯಾಬ್ರೋಸ್ಕಿ. ಆತನ ಹೆಸರಲ್ಲಿ ಈ ಮೊದಲೇ ಪೊಲೀಸ್ ಸ್ಟೇಷನ್ನಲ್ಲಿ ಹಲವು ಪ್ರಕರಣಗಳು ದಾಖಲಾಗಿದ್ದವು. ಹಲವು ಅತ್ಯಾಚಾರ ಪ್ರಕರಣಗಳಲ್ಲಿ ಈ ಮೊದಲೇ ಭಾಗಿಯಾಗಿ ಶಿಕ್ಷೆ ಕೂಡ ಅನುಭವಿಸಿದ್ದ. ಇನ್ನು ಕೆಲವು ಪ್ರಕರಣಗಳಿಂದ ಹೊರಬರಲು ಆತ ತನ್ನನ್ನು ತಾನು ವೈದ್ಯಕೀಯ ಚಿಕಿತ್ಸೆಗೆ ಒಳಪಡಿಸಿ ನಪುಂಸಕನನ್ನಾಗಿ ಮಾಡಿಕೊಂಡಿದ್ದ. ಈಗ ಆತ ಒಂದು ಮಾಮೂಲಿ ಜೀವನ ನಡೆಸುತ್ತಿದ್ದ. ಆದರೂ ಹಲವು ಸಂಶಯದ ಮೇಲೆ ಪೊಲೀಸರು ಆತನನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದರು. ಮೊದಮೊದಲು ನಿರಾಕರಿಸಿದರು. ಪೊಲೀಸರು ತಮ್ಮ ಭಾಷೆಯಲ್ಲಿ ವಿಚಾರಣೆ ಪಡಿಸಿದಾಗ ಗ್ಯಾಬ್ರೋಸ್ಕಿ ಹಲವು ವಿಷಯಗಳನ್ನು ಬಾಯ್ಬಿಟ್ಟ. ಆಟವಾಡಲೆಂದು ಮನೆಯಿಂದ ಹೊರಬಿದ್ದ ಆ್ಯನ್ನಾಳಿಗೆ ದಾರಿಯಲ್ಲಿ ಗ್ಯಾಬ್ರೋಸ್ಕಿ ಸಿಕ್ಕಿದ್ದ. ನೆರೆಕರೆಯಾದುದರಿಂದ ಆ್ಯನ್ನಾಳಿಗೆ ಗ್ಯಾಬ್ರೋಸ್ಕಿಯ ಪರಿಚಯ ಇತ್ತು. ಗ್ಯಾಬ್ರೋಸ್ಕಿ ಪುಸಲಾಯಿಸಿ ಆ್ಯನ್ನಾಳನ್ನು ತನ್ನ ಮನೆಗೆ ಕರೆದೊಯ್ದಿದ್ದ. ಮನೆಯಲ್ಲಿ ಆ ಏಳು ವರ್ಷದ ಪುಟ್ಟ ಮಗುವನ್ನು ಗ್ಯಾಬ್ರೋಸ್ಕಿ ಅತ್ಯಾಚಾರ ಮಾಡಿ ಕೊನೆಗೆ ಕೊಲೆ ಮಾಡಿಬಿಟ್ಟಿದ್ದ. ಆ್ಯನ್ನಾಳ ಶವವನ್ನು ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ ಪ್ಯಾಕ್ ಮಾಡಿ ಪಕ್ಕದ ಕಾಡಿನಲ್ಲಿ ಬಿಸಾಡಿದ್ದ. ಪೊಲೀಸರ ವಿಚಾರಣೆ ವೇಳೆ ಗ್ಯಾಬ್ರೋಸ್ಕಿ ತನ್ನ ತಪ್ಪನ್ನು ಒಪ್ಪಿಕೊಂಡ. ಆದರೆ ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ಪ್ರಾರಂಭವಾದಾಗ ಆತ ಹೊಸದೊಂದು ಕಥೆಯನ್ನು ಹೆಣೆಯಲು ಪ್ರಾರಂಭಿಸಿದ. ಆ್ಯನ್ನಾ ತನ್ನಿಂದ ಹಣ ಕೇಳುತ್ತಿದ್ದಳು ಹಾಗೂ ಕೊಡದಿದ್ದಾಗ ತನ್ನನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಳು ಎಂದು ಆತ ಆ್ಯನ್ನಾಳ ಮೇಲೆ ಹೊಸ ಆರೋಪವೊಂದನ್ನು ಮಾಡತೊಡಗಿದ. ಸಿಟ್ಟು ಬಂದು ತಾನು ಆಕೆಯನ್ನು ಹತ್ಯೆ ಮಾಡಿದೆ ಎನ್ನಲಾರಂಭಿಸಿದ. ಒಂದು ಮಗುವಿನ ಅತ್ಯಾಚಾರ ಪ್ರಕರಣವಾದುದರಿಂದ ವಿಷಯ ನ್ಯೂಸ್ ಪೇಪರ್ಗಳಲ್ಲಿ ದೇಶದೆಲ್ಲೆಡೆ ಸುದ್ದಿಯಾಗಿತ್ತು.
ಜನ ಗ್ಯಾಬ್ರೋಸ್ಕಿಯ ಮೇಲೆ ತುಂಬ ಕೋಪಗೊಂಡಿದ್ದರು. ಅದರಲ್ಲೂ ಗ್ಯಾಬ್ರೋಸ್ಕಿ ಒಂದು ಪುಟ್ಟ ಮಗುವನ್ನು ಅತ್ಯಾಚಾರ ಮಾಡಿ ಕೊಂದದ್ದಲ್ಲದೆ ಉಲ್ಟಾ ಆ್ಯನಾಲ ಮೇಲೆಯೇ ಆರೋಪ ಹೊರಿಸುತ್ತಿದ್ದುದು ಜನರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಪ್ರಕರಣ ಸುಲಭವಾಗಿ ಇತ್ಯರ್ಥವಾಗುವ ಯಾವುದೇ ಲಕ್ಷಣ ಕಾಣುತ್ತಿರಲಿಲ್ಲ. ದಿನ ಕಳೆದಂತೆ ಮತ್ತು ಮತ್ತು ಮುಂದಕ್ಕೆ ಎಳೆಯುತ್ತಿತ್ತು. ಮ್ಯಾರಿಯನ್ ದಿನ ಕೋರ್ಟಿಗೆ ಬಂದು ವಿಚಾರಣೆ ಆಲಿಸುತ್ತಿದ್ದಳು. ಒಂದೆಡೆ ತನ್ನ ಮಗುವಿಗಾದ ಅನ್ಯಾಯದ ಮೇಲಿನ ಸಿಟ್ಟು, ಇನ್ನೊಂದೆಡೆ ಯಾತನಾಮಯ ಸಾವನ್ನು ಕಂಡ ಆ ಪುಟ್ಟ ಕಂದಮ್ಮನ ಮೇಲೆಯೇ ಗ್ಯಾಬ್ರೋಸ್ಕಿ ಹೊರಿಸುತ್ತಿದ್ದ ಆರೋಪ. ಗ್ಯಾಬ್ರೋಸ್ಕಿಯ ವಕೀಲರ ಪ್ರಕಾರ ತನ್ನನ್ನು ತಾನು ನಪುಂಸಕನನ್ನಾಗಿ ಮಾಡಿಕೊಂಡಿದ್ದುದರ ಫಲವಾಗಿ ಗ್ಯಾಬ್ರೋಸ್ಕಿಯ ಹಾರ್ಮೋನ್ಗಳಲ್ಲಿ ಏರುಪೇರು ಉಂಟಾಗಿ ಮಾನಸಿಕ ಸಂತುಲನ ಕಳೆದುಕೊಂಡು ಕ್ಷಣಿಕ ಸಿಟ್ಟಿನ ಭರದಲ್ಲಿ ಅರಿಯದೇ ಆತ ತಪ್ಪು ಮಾಡಿದ್ದಾನೆ, ಅದರಿಂದಾಗಿ ಆತನನ್ನು ನಿರ್ದೋಷಿ ಎಂದು ಪರಿಗಣಿಸಿ ಬಿಡುಗಡೆ ಮಾಡಬೇಕು ಎಂದು ಪ್ರಬಲವಾದ ವಾದ ಮುಂದಿಟ್ಟಿದ್ದರು. ಪತ್ರಿಕೆಗಳ ಪ್ರಕಾರ ಗ್ಯಾಬ್ರೋಸ್ಕಿಯು ಅನಾಯಾಸವಾಗಿ ಹೊರಬರುವ ಸಾಧ್ಯತೆ ಕಾಣಿಸುತ್ತಿತ್ತು. ಈ ನಡೆ ಮ್ಯಾರಿಯನ್ಲನ್ನು ತುಂಬ ಚಿಂತೆಗೆ ಈಡು ಮಾಡಿತು. ಆಕೆ ತನ್ನ ಮಗುವಿನ ಅನ್ಯಾಯದ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಹಪಹಪಿಯಲ್ಲಿ ಇದ್ದಳು. ತನ್ನ ಮಗುವಿಗೆ ನ್ಯಾಯ ದೊರಕುವ ಯಾವುದೇ ಭರವಸೆಗಳು ಕಾಣದೇ ಇದ್ದಾಗ ಮ್ಯಾರಿಯನ್ ಕಾನೂನನ್ನು ತಾನು ಕೈಗೆತ್ತಿಕೊಳ್ಳುವ ನಿರ್ಧಾರ ಮಾಡುತ್ತಾಳೆ. ಮಾರ್ಚ್ ಆರು ಸಾವಿರದ ಒಂಬೈನೂರ ಎಂಬತ್ತೊಂದು ನ್ಯಾಯಾಲಯದಲ್ಲಿ ಪ್ರಕರಣದ ವಿಚಾರಣೆ ನಡೆಯುತ್ತಿತ್ತು. ಮ್ಯಾರಿಯನ್ ಎಂದಿನಂತೆ ನ್ಯಾಯಾಲಯದಲ್ಲಿ ಹಿಂದೆ ನಿಂತುಕೊಂಡಿದ್ದಳು. ಊಟದ ವಿರಾಮದ ನಂತರ ವಿಚಾರಣೆ ಮತ್ತೆ ಶುರುವಾಗುವುದರಲ್ಲಿತ್ತು. ಮ್ಯಾರಿಯನ್ ತನ್ನ ಪರ್ಸಿನಿಂದ ಒಂದು ಪಿಸ್ತೂಲನ್ನು ಹೊರತೆಗೆದಳು ಮತ್ತು ನೇರವಾಗಿ ಗ್ಯಾಬ್ರಾವ್ಸ್ಕಿಯತ್ತ ಗುರಿ ಮಾಡಿ ಶೂಟ್ ಮಾಡಿದಳು. ಬರೋಬ್ಬರಿ ಆ ಪಿಸ್ತೂಲ್ನಲ್ಲಿದ್ದ ಎಲ್ಲ ಬುಲೆಟ್ಗಳನ್ನು ಗ್ಯಾಬ್ರಾವ್ಸ್ಕಿಯ ಎದೆಗೆ ಇಳಿಸಿಬಿಟ್ಟಳು. ಗ್ಯಾಬ್ರಾವ್ಸ್ಕಿ ಬದುಕಿ ಉಳಿಯುವ ಯಾವುದೇ ದಾರಿಯನ್ನು ಮುಕ್ತವಾಗಿ ಇಡಲು ಆಕೆ ಬಯಸಲಿಲ್ಲ. ಗ್ಯಾಬ್ರಾವ್ಸ್ಕಿ ಸ್ಥಳದಲ್ಲಿಯೇ ಕೊನೆಯುಸಿರೆಳೆದ. ಪೊಲೀಸರು ಮ್ಯಾರಿಯನ್ನನ್ನು ಬಂಧಿಸಿದರು. ಸ್ಥಳದಲ್ಲಿದ್ದ ಜನರ ಪ್ರಕಾರ ಪಿಸ್ತೂಲ್ನಲ್ಲಿದ್ದ ಎಲ್ಲ ಬುಲೆಟ್ಗಳು ಖಾಲಿಯಾದ ನಂತರ ಮ್ಯಾರಿಯನ್ ಗ್ಯಾಬ್ರಾವ್ಸ್ಕಿಯ ಹೆಣದತ್ತ ತಿರಸ್ಕಾರ ನೋಟ ಬೀರುತ್ತಾ, ಹಂದಿ, ನಿನಗೆ ಇದೇ ತಕ್ಕ ಶಾಸ್ತಿ ಎಂದಳಂತೆ. ಮ್ಯಾರಿಯನ್ ಈ ರೀತಿ ತನ್ನ ಮಗುವಿಗಾದ ಅನ್ಯಾಯಕ್ಕೆ ಪ್ರತೀಕಾರ ತೀರಿಸಿಕೊಂಡಳು. ಆದರೆ ಕಾನೂನಿನ ದೃಷ್ಟಿಯಲ್ಲಿ ಆಕೆ ಅಪರಾಧಿಯೇ ಆಗಿದ್ದಳು. ನ್ಯಾಯಾಲಯದಲ್ಲಿ ಗ್ಯಾಬ್ರೋಸ್ಕಿಯ ಹತ್ಯೆಯ ವಿಚಾರಣೆ ನಡೆಯಿತು. ಆದರೆ ಪಬ್ಲಿಕ್ನಲ್ಲಿ ಎಲ್ಲರಿಗೂ ಮ್ಯಾರಿಯನ್ ಬಗ್ಗೆ ಅನುಕಂಪವಿತ್ತು. ಆಕೆ ಸರಿಯಾದುದನ್ನೇ ಮಾಡಿದ್ದಾಳೆ ಎಂದು ಜನ ಹೇಳುತ್ತಿದ್ದರು. ಒಳಗೆ ವಿಚಾರಣೆ ನಡೆಯುತ್ತಿದ್ದರೂ ಹೊರಗೆ ಜನ ಮ್ಯಾರಿಯನ್ we support you ಅಂತ ಘೋಷಣೆ ಕೂಗುತ್ತಿದ್ದರು. ಮ್ಯಾರಿಯನ್ಳನ್ನು ಬಿಡುಗಡೆ ಮಾಡುವಂತೆ ಹದಿನೈದು ಸಾವಿರಕ್ಕಿಂತಲೂ ಅಧಿಕ ಪತ್ರಗಳು ನ್ಯಾಯಾಲಯಕ್ಕೆ ಬಂದವು. ಆದರೂ ಕಾನೂನಿನ ಪ್ರಕಾರ ಮ್ಯಾರಿಯನ್ಳನ್ನು ಬಿಡುವಂತಿರಲಿಲ್ಲ. ಕೊನೆಗೆ ಮ್ಯಾರಿಯನ್ಗೆ ಶಿಕ್ಷೆಯಾಯಿತು. ಆಕೆಗೆ ಆರು ವರ್ಷದ ಜೈಲು ಶಿಕ್ಷೆ ಪ್ರಕಟವಾಯಿತು. ಆದರೆ ಕೇವಲ ಮೂರೇ ವರ್ಷದಲ್ಲಿ ಸನ್ನಡತೆಯ ಆಧಾರದ ಮೇಲೆ ಮ್ಯಾರಿಯನ್ ಬಿಡುಗಡೆಗೊಂಡಿದ್ದಳು. ಮ್ಯಾರಿಯನ್ ನಂತರ ಜರ್ಮನ್ ಬಿಟ್ಟು ಬೇರೆ ದೇಶಕ್ಕೆ ಹೋದಳು. ನಂತರ ಇನ್ನೊಂದು ಮದುವೆಯಾದಳು. ಆದರೂ ಜೀವನ ಮೊದಲಿನ ಸ್ತರಕ್ಕೆ ಮರಳಲಿಲ್ಲ.
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮ್ಯಾರಿಯಾನ್ಳ ಮೃತ್ಯು ಆಯಿತು. ಮೃತ್ಯುವಿನ ನಂತರ ಆಕೆಯನ್ನು ತನ್ನ ಮಗಳು ಆ್ಯನಾಳ ಸಮಾಧಿಯ ಪಕ್ಕವೇ ದಫನ ಮಾಡಲಾಯಿತು. ಮ್ಯಾರಿಯಾನ್ಳ ಚರಿತ್ರೆ ಎಷ್ಟೊಂದು ಫೇಮಸ್ ಆಯಿತೆಂದರೆ ಆಕೆಯ ಜೀವನದ ಬಗ್ಗೆ ಒಂದು ನಾಟಕ, ಮೂರು ಫಿಲ್ಮ್ ಹಾಗೂ ಮೂರು ಡಾಕ್ಯುಮೆಂಟರಿಗಳು ಹೊರಬಂದವು. ಅದರಲ್ಲಿ ಒಂದು ಸಿನಿಮಾದ ಹೆಸರು No Time for Tears, the Bachmeier Case. ಆ ಸಿನಿಮಾದ ಒಂದು ಸೀನ್, ಅದರಲ್ಲಿ ಆಕೆ ಗಬ್ರಾಸ್ಕಿಯನ್ನು ಶೂಟ್ ಮಾಡುತ್ತಿರುವ ದೃಶ್ಯ ರೀಲ್ಸ್ ಮತ್ತು ಶಾರ್ಟ್ನಲ್ಲಿ ವೈರಲ್ ಆಗುತ್ತಾ ಇದೆ. ಅದನ್ನು ನೋಡಿ ನಾನು ನಿಮಗೆ ಈ ಬಗ್ಗೆ ಒಂದು ಪೂರ್ತಿ ವಿಡಿಯೋ ಮಾಡಿಕೊಡುವ ಎಂದು ಯೋಚಿಸಿದೆ. ಈ ಪ್ರಯತ್ನ ತಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋ ಹೇಗನಿಸಿತ್ತು ಅಂತ ಕಮೆಂಟ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.